ನೀವು ಸುಮ್ಮನೆ ಯಾಕೆ ಯಾವಾಗಲೇ ಕಂಪ್ಲೇಂಟ್ ಕೊಡಲಿಲ್ಲ ನೀವು? ಈಗ ಕಂಪ್ಲೇಂಟ್ ಕೊಡೋದು?
ನಿಮಿಷ ಸರ್. ಹೇಳ್ ಹೇಳ್ಕೊಂಡೆ. ಹೇಳ್ಕೊಂಡಾಗ ಅಲ್ಲಿ ಬಂದು ಸುಮ್ಮನೆ ಟೇಬಲ್ ಹತ್ರ ಕೂತ್ಕೊಂಡೆ ಸರ್. ನನ್ನ ಬಟ್ಟೆ ಎಲ್ಲ ಒದ್ದೆ ಆಗಿತ್ತು, ಕೂತ್ಕೊಂಡಿದ್ದೆ. ಆಮೇಲೆ ನಮ್ಮ ಯಜಮಾನ್ರಿಗೆ, ಅವ್ನು ಕೆಲಸ ಮಾಡಿರಿ, ನೀವು ನಾಳೆ ಬರ್ರಿ, ಅವ್ನು ಇವತ್ತು ಬರಲ್ವ. ನನಗೆ ಗಾಬರಿಗೊಂಡ್ನಲ್ಲ ಸರ್ ಇನ್ನೇ, ಅದಕ್ಕೆ ನನಗೆ ಇನ್ನು ಅವ್ರ ಮುಖ ನೋಡೋಕ್ಕೂ ನನಗೆ ಭಯ ಆಗ್ತಾಯಿತ್ತು ಅಲ್ಲಿ.
ಆಮೇಲೆ ಎರಡನೇ ಬಾರಿ ಹೋಗ್ಲಿಲ್ಲ ಅದು ಇನ್ಸಿಡೆಂಟ್ ಆದ ತಿರ್ಗಾ ಹೋಗಿದ್ರಾ?
ಹೋಗಿದ್ದೆ ಸರ್, ಹೋಗಿ ನೆಕ್ಸ್ಟ್ ಆವಾಗ ನೀವು ನಾಳೆ ಬರ್ರಿ, ಕಂಪ್ಲೇಂಟ್ ಬರ್ಸ್ಕೊಡ್ತೀನಿ, ನೀವು ಕೊರಟಗೆರೆಗೆ ಹೋಗಿ ಇದು ಮಾಡಿರಿ, ನಾನು ಎಫ್ ಐ ಆರ್ ಹಾಕಿಸ್ಕೊಡ್ತೀನಿ ಅಂತ ಹೇಳಿದರು ನಮಗೆ. ನನಗೆ ಹೋದ್ರೆ ಸಾಕು, ಬಿಟ್ಟರೆ ಸಾಕು, ನನಗೆ ಆ ಎಫ್ ಐ ಏನು ಬೇಡ ಅನ್ನೋ ಥರ ಇದ್ದರೆ, ಆಮೇಲೆ ನಾಳೆ ಬರಲೇಬೇಕು ನೀವು, ನಾನು ಎಫ್ ಐ ಆರ್ ಹಾಕಿಸ್ಕೊಡ್ತೀನಿ ಅಂತ ಹೇಳಿದ್ರು. ನಾವು ನೆಕ್ಸ್ಟ್ ಡೇನೂ ಹೋದ್ವಿ ಸರ್ ಅಲ್ಲಿಗೆ. ನೆಕ್ಸ್ಟ್ ಡೇನೂ ಹೋದ್ವಿ ನಾವು ಅಲ್ಲಿಗೆ. ನೆಕ್ಸ್ಟ್ ಡೇ ಹೋದಾಗ ನಾನು ಬೆಳಗ್ಗೆನೇ ನಮ್ಮ ಯಜಮಾನ್ರ ಹತ್ರ ಹೇಳಿದ್ದೆ, ರೀ ಅಯ್ಯಪ್ಪ ಯಾಕೋ ಒಂಥರ ನನಗೆ ಯಾಕೋ ಭಯ ಆಗ್ತೈತೆ. ನಾನು ನಮ್ಮ ಮನೇಲೂ ಹೇಳಿದ್ದೆ ಸರ್, ನಮ್ಮ ಚಿಕ್ಕಪ್ಪ ಅಕ್ಕವ್ರಿಗೆಲ್ಲ, ತಂದೆ ಥರ ಅವರೇ ನಂಗೆ ನ್ಯಾಯ ಕೊಡಿಸ್ತಾರೆ, ನನಗೇನು ಭಯ ಇಲ್ಲ ಅಂತ. ನೀನು ಏನಕ್ಕೆ ಹಿಂಗೆಲ್ಲ ಮಾಡ್ಕೊತೀಯ, ದುಡ್ದು ದುಡ್ದಿದ್ದೆಲ್ಲ ಕೊಟ್ಟು ಈ ಥರ ಎಲ್ಲ ಮಾಡ್ಕೊತೀಯ, ಹಂಗೆಲ್ಲ ಬಂತ ಎಲ್ಲ ಬೈತಿದ್ರು. ಇಲ್ಲ, ಅವ್ರು ನಮ್ಮ ತಂದೆ ಥರ ಅವರೇ ನ್ಯಾಯ ಕೊಡಿಸ್ತಾರೆ ಅಂತ ಅನ್ ಅಂದ್ಕೊಂಡೆ. ನೆಕ್ಸ್ಟ್ ಡೇ ಹೋದಾಗ ನಮ್ಮ ಯಜಮಾನ್ರಿಗೆ ನಾನು ಬಿಟ್ಟು ಎಲ್ಲಿ ಹೋಗಬೇಡ ಅಂತ ನಾನು ಹೇಳಿದ್ದೆ ಸರ್. ಅವರು ನನ್ನ ಪಕ್ಕದಲ್ಲೇ ಅಲ್ಲಿ ಹೊರಗಡೆ ಒಂದು ಸ್ಟೂಲ್ ಇದೆ, ಅಲ್ಲಿ ಕೂತಿದ್ವಿ. ಬರೀ ಇಲ್ಲಿ ಕರಿಯಪ್ಪ ಅಂತ ಅಂದರು. ಅಂದರೆ ನನ್ನ ಕರಿ ಅಂತ ಹೇಳಿದ್ರು. ನಾನು ಇವ್ರಿಗೆ ಆಲ್ರೆಡಿ ಫಸ್ಟೇ ಹೇಳಿದ್ದೆ, ಒಳಗೆ ಹಿಂಗೆ ಕರ್ಕೊ ಹೋದೆ. ಇಬ್ಬರು ಹೋಗಿ ಅಲ್ಲಿ ಈ ಥರ ಚೇರಿನ ಮೇಲೆ ಕೂತ್ಕೊಂಡ್ವಿ ಸರ್. ಚೇರಿನ ಮೇಲೆ ಕೂತ್ಕೊಂಡ್ರೆ ಇಲ್ಲಿ ಬಾಪ ಇಲ್ಲಿ ಎದ್ದಿ ಅಂತ ಮತ್ತೆ ನಮ್ಮ ಯಜಮಾನ್ರನ್ನ ಕರೆದ್ರು. ಅವಾಗಲೂ ನಂಗೆ ಮತ್ತೆ ಭಯ, ಇದೇನು ತಿರ್ಗಾ ಎಲ್ಗೋ ಕರೆಸ್ತಾರಲ್ಲ ಅಂತ ಮತ್ತೆ ನನಗೆ ಭಯ ಸ್ಟಾರ್ಟ್ ಆಯಿತು, ಬೆವತಾಯ್ತು. ಅವಾಗ ಇದ್ಬಿಟ್ಟು ಇವರು ಚಾಕ್ಲೇಟ್ ಥರ ಏನೋ ಇದು ಅವ್ರ ಜೋಬಿಂದ ದುಡ್ಡು ತೆಗ್ದು ಏನೋ ಚಾಕ್ಲೇಟ ಏನೋ ತ ಚಾಕ್ಲೇಟ್ ತೊಗೊಂಬ, ಇಷ್ಟಿಷ್ಟು ಇಲ್ಲೇ ಎದುರುಗಡೆ ಅಂಗಡಿ ಇದೆ ಅಂತ ಕಳಿಸಿದ್ರು ಸರ್. ಅವರು ಕಳಿಸ್ದಾಗ ನಂಗೆ ಭಯ ಆಗ್ತಾಯಿತ್ತು. ಆಗ ಅಲ್ಲೂ ಯಾರೂ ಆ ಟೈಮಲ್ಲಿ ಯಾರೂ ಇರಲಿಲ್ಲ ಸರ್. ಅವಾಗ ಏನು ಮಾಡ್ತಾರೆ ಅಂದರೆ ಅವರು ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಿರೋ ಮುಂದೆಗಡೆ ಎಲ್ಲ ತುಂಬ ಚೇರ್ ಹಾಕಿದ್ದೇವೆ, ಅದ್ರ ಮುಂದೆ ನಾನು ಕೂತಿದ್ದೆ. ಅದ್ರ ಹಿಂದೆಗಡೆನೆ ಅವ್ರದ್ದೊಂದು ರೂಮ್ ಐತೆ, ಒಂದು ಟಾಯ್ಲೆಟ್ ಎಲ್ಲ ಐತೆ. ಸ ಹಂಗೆ ಹಿಂದೆ ಹಸಿ ಬಂದು ಮತ್ತೆ ಅವರು ಭುಜ ಇದು ಮಾಡೋಕೆ ಬಂದು, ಸರ್ ನಡಿ ಅಲ್ಲಿ ಒಳಗೆ ಮಾತಾಡಬೇಕು ಅಂತ. ಸರ್ ಏನು ಸರ್ ನೀವು ಯಾವಾಗಲೂ ಒಳಗೆ ನಡಿ ಒಳಗೆ ನಡಿ, ನಾವು ಅಂಥವ್ರಲ್ಲ ಸರ್, ದಯವಿಟ್ಟು ಹೇಳ್ತೀನಿ, ನಿಮ್ಮ ಕೈ ಮುಗಿತೀನಿ, ನೀವು ನಮ್ಮನ್ನ ಆ ಥರ ನೋಡಬೇಡಿ ಸರ್, ನಾವು ಅಂಥವ್ರಲ್ಲ, ನಾನು ಬಡವ್ರ ಹೊಟ್ಟೆಲ್ಲೇ ಹುಟ್ಟಿರ್ಬೋದು, ನಾವು ಆ ಥರ ಅಲ್ಲ ಅಂತ ಕೈ ಮುಗ್ಕೊಂಡು ಕೇಳ್ಕೊಂಡೆ. ಅಷ್ಟರಲ್ಲಿ ಯಾರೋ ಫೈಲ್ ಆಶಲ್ಲಿ ಫೈಲ್ ಇಟ್ಕೊಂಡು ಬರ್ತಾಯಿದ್ದೆ.
ತೋರ್ಸೋದೇನು ಬೇಡ, ಹಂಗೆ ಹೇಳಮ್ಮ ನೀನು. ತೋರ್ಸೋದೇನು ತೋರ್ಸೋದೇನು ಬೇಡ.
ಹ್ಮ್
ಬರಬೇಕಾದ್ರೆ ಯಾರೋ ಫೈಲ್ ಇಟ್ಕೊಂಡು ಬಂದರು. ಆಗ ನಾನು ಭಯ ಬಿದ್ದು ಕೂತ್ಕೊಂಡೆ. ಅಷ್ಟರಲ್ಲಿ ಒಂದು ಸ್ವಲ್ಪ ಟೈಮ್, ಆ ಟೈಮಲ್ಲೇ ನಮ್ಮ ಯಜಮಾನ್ರು ಬಂದರು. ನಂಗೆ ಸ್ವಲ್ಪ ಧೈರ್ಯ ಬಂತು. ಆಗ ಹೋಗಿ ಹೊರಗಡೆ ನಾನು ಕೂತ್ಕೊಂಡೆ.
ಕೂತ್ಕೊಂಡಾಗ ಅವ್ರು ಯಾರಿಗೂ ಸಾರ್ ಬೇರೆ ಸಾರ್ಗೆಲ್ಲ ಕರೆದು ಏನೋ ಬರ್ ಬ ಕಂಪ್ಲೇಂಟು ಆ ಅಮ್ಮಂತಾಗ ಬರ್ಸ್ಕೊಂಡು ಕೊರಟಗೆರೆ ಕಳಿಸ್ರಿ ಅಂತ ಹೇಳಿದ್ರು ಸರ್. ಕಳ್ಸಿದಾಗ ಅವರು ಏನೋ ಅವರು ಹೇಳ್ದಾಗ ಅವ್ರೇನೋ ಬರ್ ಬರೆಯೋಕೆ ಹೇಳಿದ್ರು. ನನಗೆ ಕೈ ಕಾಲು ನಡುಗ್ತ ಅವರೇ ಬರ್ಕೊ ಬರ್ಕೊಂಡು ಕೊಟ್ಟರು. ಕೊರಟಗೆರೆಗೆ ಇದಕ್ಕೆ ತಗೊಂಡೋಗಿ ಕೊಡು, ನಾನು ಎಫ್ ಐ ಆರ್ ಮಾಡಿಸ್ತೀನಿ ಅಂತ ಹೇಳಿದ್ರು.
ಎಫ್ I R ಆಯ್ತಾ?
ಏನು.